ಆ ಸರ್ಕಾರದ ಹಲವಾರು ಯೋಜನೆಗಳು ಇದಾವೆ. ಈಗ ಭಾಳಷ್ಟು ಶಾಲೆಗಳಲ್ಲಿ ಎಲ್ಲ ಮಾಡಿದ್ರು. ಈಗ ಇವನ್ನು ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈಗಿನ ಮಾಡಿಫೈ ಮಾಡೋದ್ರ ಮುಖಾಂತರ, ಫಿಲ್ಟರ್ನ ಸರಿಯಾದ ರೀತಿಯಲ್ಲಿ ಅಳವಡಿಸೋದ್ರ ಮುಖಾಂತರ ಆ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಆ ನೀರನ್ನು ಶೇಖರಣೆಯನ್ನು ಮಾಡಿ ಆ ನೀರನ್ನು ಉಪಯೋಗ ಮಾಡ್ಕೊಂಡಾಗ ನಾವು ನೀರಿನ ಬವಣೆಯನ್ನು ಕೂಡ ತೀರ್ಸೋಕ್ಕೆ ಆಗತ್ತೆ ಅಂತ ಒಂದು ಅಭಾವ, ನೀರಿನ ಅಭಾವ ಇಲ್ಲ ಅನ್ನೋ ರೀತಿಯಲ್ಲೂ ಕೂಡ ನೀರಿನ ಮರುಬಳಕೆಯನ್ನು ಮಾಡ್ಕೊಳ್ಳೋ ಮಾಡೋದಕ್ಕೂ ಸಾಧ್ಯತೆ ಇದೆ ಅನ್ನುವಂಥದ್ದನ್ನು ತೋರಿಸ್ಕೊಟ್ಟಿರ್ತಕ್ಕಂಥ ಎ ಪಿ ಎಮ್ ಸಿ ಇವತ್ತೇನು ಕೈಗೊಂಡಿರ್ತಕ್ಕಂಥ ಘಟನೆ ಕೂಡ ನಾನು ನಾನು ತಮಗೆ ಅಭಿನಂದನೆ ಹೇಳ್ತೀನಿ. ನಾನು ಈ ರೀತಿ ಬರೀ ಎ ಪಿ ಎಮ್ ಸಿ ಒಂದೇ ಅಂತಲ್ಲ, ಇಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು ಇದೇ ರೀತಿ ಎ ಪಿ ಎಮ್ ಸಿ ಎರಡು ಮಳಿಗೆಯನ್ನು ಪಡೆದು ತಮ್ಮ ಉದ್ಯೋಗ ತಾವು ಮಾಡ್ತಾಯಿದ್ರೆ ಅವರು ಕೂಡ ಎಲ್ಲ ಒಂದು ಸಣ್ಣ ಸಣ್ಣ ಘಟಕವನ್ನು ತಾವು ಮಾಡಿ ಪ್ರಾರಂಭ ಮಾಡಿದರೆ ಆ ನೀರಿನ ಉಳಿತಾಯ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ಕೊಳ್ಳೋಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದನ್ನು ಇವತ್ತು ನಮ್ಮ ಎ ಪಿ ಎಮ್ ಸಿ ಮಾಡಿ ತೋರಿಸಿದೆ. ಅದಕ್ಕೆ ಅಭಿನಂದನೆ ಹೇಳ್ತೀನಿ ನಾನು. ತಾವು ಕೂಡ ಮುಂದಿನ ದಿವಸದಲ್ಲಿ ಆ ವ್ಯವಸ್ಥೆ ತಾವು ಕೂಡ ಮಾಡಿ ಅನ್ನುವಂಥ ವಿನಂತಿಯನ್ನು ಮಾಡ್ಕೊಳ್ಳೋಕ್ಕೆ ಬಯಸ್ತೀನಿ ನಾನು. ಇನ್ನು ಎ ಪಿ ಎಮ್ ಸಿ ವ್ಯಾಪ್ತಿಯಲ್ಲಿ ಇನ್ನು ರೋಡ್ಗಳೆಲ್ಲವೂ ಕೂಡ ಚೆನ್ನಾಗಿದ್ದಾವೆ ಮತ್ತು ಇನ್ನೂ ಅನೇಕ ಕಾಮಗಾರಿಗಳನ್ನು ಮಾಡುವ ಮಾಡಿಕೊಂಡ ವಿನಂತಿ ಕೂಡ ನಾವು ಮಾಡಿದ್ವಿ. ಮುಂದಿನ ದಿವಸ ಅವನ್ನು ಕೂಡ ಬಾದ ಆದಷ್ಟು ಬೇಗ ಮಾಡೋದ್ರ ಮುಖಾಂತರ ಎ ಪಿ ಎಮ್ ಸಿ ಯಾರ್ಡಲ್ಲಿ ಎಲ್ಲೂ ಕೂಡ ರಸ್ತೆ, ಕುಡಿಯೋ ನೀರಿರ್ಬೋದು ಮತ್ತು ಇನ್ನೇನು ಶೌಚಾಲಯಗಳೆಲ್ಲ ಚೆನ್ನಾಗಿದ್ದಾವೆ, ಮೇಲೆ ವಾಶ್ರೂಮ್ ಎಲ್ಲ ಇದ್ದಾವೆ. ಈಗ ನೋಡಿ, ಯಾಕಂದರೆ ಈ ಲಾರಿ ಡ್ರೈವರ್ಸ್ ಬರ್ತಾರೆ, ಬೇರೆ ಬೇರೆ ಜನ ಬರ್ತಾರೆ, ಈಗ ರೈತರು ಬರ್ತಾರೆ. ಈಗ ಅವರಿಗಾಗಿ ಒಂದು ಒಳ್ಳೆ.